ಆಗಿದೆ notification. PSI 402 notification 5 ವರ್ಷ 2021 ಆಗಿರೋದು. 2024 ಅಕ್ಟೋಬರ್ 3ನೇ ತಾರೀಕು ಎಕ್ಸಾಮ್ ಆಗಿದೆ. ಡಿಸೆಂಬರ್ ರಿಸಲ್ಟ್ ಬಿಟ್ಟಿದ್ದಾರೆ. ಸುಮಾರು 7 ತಿಂಗಳಿಂದ ಸಿಂಧುತ್ವ, ಪೊಲೀಸ್ ವೆರಿಫಿಕೇಶನ್ ಎಲ್ಲನೂ ಆಗಿದೆ ಸರ್. ಎಲ್ಲ ಆಗಿ ಡಾಕ್ಯುಮೆಂಟ್ಸ್ ಎಲ್ಲ ನೀವೇ ಇಟ್ಕೊಂಡಿದ್ದೀರಾ. ಬೇರೆ ಕಡೆ ಇರೋರೆಲ್ಲ ಜಾಬ್ ಇಟ್ಬಿಟ್ಟು ಈ ಜಾಬ್ ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು 7-8 ತಿಂಗಳಿಂದ ಡಾಕ್ಯುಮೆಂಟ್ಸ್ ನೀವೇ ಇಟ್ಕೊಂಡು ಅವ್ರ ಫ್ಯಾಮಿಲಿ ಕಂಡೀಷನ್ಸ್ ಹೆಂಗ್ ಬೇಕು, ಅಪ್ಪ ಅಮ್ಮಂಗೆ ಎಷ್ಟೋ ಜನಕ್ಕೆ ಹುಷಾರಿಲ್ಲ, BP sugars ಎಲ್ಲ ಬಂದಿದೆ, ಎಷ್ಟೋ ಜನ ಹೆಣ್ಮಕ್ಳು ಮದುವೆ ಮಾಡೋದಿರುತ್ತೆ. ಅವರೆಲ್ಲ ಈಗ ಒಬ್ರು ಪಾಪ ಮಾತಾಡಿದ್ರು ಅವ್ರು ಶಾರದಾ ಮೇಡಮ್ ಅಂತ ಹೇಳಿ, 3 ಜನ ಹೆಣ್ಮಕ್ಳಿದ್ದಾರೆ. ಅವ್ರ ಮಗ್ಳು, ಮೊದಲನೇ ಮಗಳು ಈಗ PSI 402 select ಆಗಿ ಆರ್ಡರ್ ಕಾಪಿ ತಗೊಂಡು ಅವ್ರಿಗೆ ಮಗಳು, ದೊಡ್ಡ ಮಗಳು ಮದುವೆ ಮಾಡಿದ್ರೆ ಇನ್ನು 2 ಮಕ್ಳು ಮದುವೆ ಮಾಡೋಕ್ಕಾಗಲ್ಲ ಅಂತ ಎಷ್ಟು ಕಣ್ಣಲ್ಲಿ ನೀರ್ ಹಾಕ್ತಿದ್ದಾರೆ ಸರ್. ಸರ್ಕಾರ ಏನ್ ಸರ್ ಇದು? ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊಬೇಕಲ್ಲ. ಎಷ್ಟಂತ ಪೇಷನ್ಸ್ ಇರುತ್ತೆ ಸರ್ ಸ್ಟೂಡೆಂಟ್ಸ್ಗೆ? 402 ಜನ PSI 7 ತಿಂಗಳಿಂದ ಒಂದು ಆರ್ಡರ್ ಕಾಪಿ ಕೊಡೋಕೆ 402 ಜನಕ್ಕೆ ಒಂದ್ 7 ತಿಂಗಳು ಬೇಕಾ ಸರ್ ಇದು? ಸ್ಯಾಲ್ರೀಸ್ ಅಂದ್ರೆ ಅವ್ರಿಗೆ ಇನ್ಕ್ರಿಮೆಂಟ್ ಟೈಮ್ ಟು ಟೈಮ್ ಎಷ್ಟು ಬೇಕಷ್ಟು ಇನ್ಕ್ರಿಮೆಂಟ್ ಮಾಡ್ಕೊಳೋದಕ್ಕಾಗುತ್ತೆ. ಎಲ್ಲ ಸ್ಕೀಮ್ಸ್ ಬೇರೆ ಎಲ್ಲ ಯುಟಿಲೈಸ್ ಕಾನ್ಸ್ಟಿಟ್ಯೂನ್ಸಿಗೆ ಏನೇನ್ ಬೇಕು ಎಲ್ಲನೂ ಮಾಡೋಕ್ಕಾಗುತ್ತೆ. ಎಲ್ಲ ಅಲೋವೆನ್ಸ್ ಅವ್ರಿಗೆ ಸಿಗುತ್ತೆ. ಆದ್ರೆ ಗೌರ್ಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ ಸರ್. 7 ತಿಂಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳು ಹೊಸ ನೋಟಿಫಿಕೇಶನ್ ಆಗ್ಲಿ ಅಂತ ಕಾಯ್ತಾ ಇದ್ದಾರೆ. ಇಲ್ಲಿ ಇವ್ನು ಹೊಸ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಆಗಿರೋ ನೋಟಿಫಿಕೇಶನ್ಸ್ಗೆ ಪ್ರಾಮಾಣಿಕವಾಗಿ ಸೆಲೆಕ್ಟ್ ಆಗಿರೋರಿಗೆ ಇವತ್ತು ಆರ್ಡರ್ ಕಾಪಿ ಕೊಡ್ತಾ ಇಲ್ಲ ಅಂತಂದ್ರೆ ಇದು ಎರಡನೇ ಬಾರಿ ಹೋರಾಟ ಮಾಡ್ತಾ ಇದೀವಿ ಸರ್. ದಿನ ಇದೇ ಕೆಲಸನ ನಮಗೆ ಹೋರಾಟ ಮಾಡೋದವರಿಗೆ. ಅವ್ರ ಹತ್ರ ಏನಿದೆ ಸರ್ ಪಾಪ? ಅವ್ರ ಕೇಳಿ ನಾವ್ ಏನ್ ನ್ಯಾಯಯುತವಾಗಿ ಎಷ್ಟಂತ ಕೇಳೋಣ ಹೇಳಿ? ಆರ್ಡರ್ ಕಾಪಿ ಕೊಡಿ ಎಂದು ಬ್ಲಡ್ ಎಲ್ಲ ಕೊಟ್ಟು ಈ ತರ ವೇಷಭೂಷಣ ಎಲ್ಲ ಹಾಕಿ ನೋಡಿ, ಇದು ಇನ್ನೊಂದು 5 ವರ್ಷ ಆದ್ರೆ ಎಲ್ಲರಿಗೂ ಹಿಂಗೆ ಆಗ್ಬಿಡುತ್ತೆ ಸರ್. ನಾವು 35 ವರ್ಷ 40 ವರ್ಷಕ್ಕೆ ಇವ್ರು ಸೆಲೆಕ್ಟ್ ಆಗಿ ಬರ್ತಾರೆ. ಈಗ ನೋಡಿ ಪಾಪ ಅವ್ರ ಆರ್ಮಿ ಪರ್ಸನ್ ಈಗ 45-50 ವರ್ಷಕ್ಕೆ ಎಕ್ಸಾಮ್ ಬರ್ದಿರ್ತಾರೆ. 5 ವರ್ಷ ಅಂದ್ರೆ 50 ವರ್ಷಕ್ಕೆ ಎಕ್ಸಾಮ್ ಆದ್ರೆ 50-50 ವರ್ಷ ಆಗುತ್ತೆ. ಇನ್ನು 5 ವರ್ಷ ಸರ್ವಿಸ್ ಇರುತ್ತೆ. ಇವ್ರು ಆರ್ಡರ್ ಕಾಪಿ ಕೊಡಕ್ಕೆ 5 ವರ್ಷ ಮಾಡ್ಕೊಂಡು ಹೋದ್ರೆ ಮತ್ತೆ ಇನ್ ಸರ್ವಿಸ್ ಏನ್ ಸರ್ ಮಾಡಕ್ಕಾಗುತ್ತದು? ಎಲ್ಲರಿಗೂ ಆಸೆ ಇರುತ್ತಲ್ಲ, ಪೊಲೀಸ್ ಆಗಿ ಒಂದು ಸಬ್ ಇನ್ಸ್ಪೆಕ್ಟರ್ ಆಗಿ ಒಂದಷ್ಟು ಜನಕ್ಕೆ ಸೇವೆ ಮಾಡ್ಬೇಕನ್ನೋ ಒಂದು ಮನೋಭಾವದಿಂದ ಒಂದು ಎಕ್ಸಾಮ್ ಬರೀತಾರೆ ಕಷ್ಟಪಟ್ಟು. ಏನ್ ಎಕ್ಸಾಮ್ ಸುಮ್ಮನೆ ಆಗುತ್ತೆ ಸರ್? ಫಿಸಿಕಲ್ ಇರುತ್ತೆ, ಎಕ್ಸಾಮ್ಸ್ ಪ್ರಿಪರೇಷನ್ ಮಾಡ್ಬೇಕು, ಹಗ್ಲು ರಾತ್ರಿ ಕಷ್ಟಪಟ್ಟು ಓದ್ಬೇಕು. ಆ ಕಾಂಪಿಟೇಷನ್ ಅಲ್ಲಿ ಒಂದು ಜಾಬ್ ತಗೊಂಡ್ರೆ ಈಗ ವರ್ಷಾನುಗಟ್ಟಲೆ ಈ ತರ ಮಾಡ್ತಂತಂದ್ರೆ ಏನಂತ ಹೇಳ್ಬೇಕು ಹೇಳಿ ಸರ್?
ಈ ಒಂದು ಪ್ರತಿಭಟನೆಗೆ ಅಂದ್ರೆ ಈ ಅಭ್ಯರ್ಥಿಗಳು ಏನು ಪ್ರತಿಭಟನೆ ಮಾಡ್ತಾರೆ, ಸಂದರ್ಭದಲ್ಲಿ ಪೋಷಕರು ಕೂಡ ಪರಿತಪಿಸಿದ್ದಾರೆ. ಅಂದ್ರೆ ನನ್ನ ಮಗಳು ಎಕ್ಸಾಮ್ ಬರ್ತಾನೆ, ಸಾಕಷ್ಟು ಅಪಮಾನಗಳಾಗ್ತಿದೆ ಅಂತ ಅವರು ಹೇಳ್ಕೊಳ್ತಾ ಇದ್ರಮ್ಮ, ಏನಾಗ್ತಿದೆ, ಏನು ನೀವು ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಏನ್ ಹೇಳ್ತೀರಿ?
ಅಪಮಾನ ಅಂತ ಹೇಳಕ್ ಆಗ್ತಿಲ್ಲ ತರ ಅಪಮಾನ ಇದೆ. ನಮ್ ಯಾರ ಹತ್ರನೂ ಮುಖ ತೋರ್ಸಕ್ ಆಗ್ದಿರೋ ತರ ಪರಿಸ್ಥಿತಿ ಮಾಡಿಟ್ಟಿದ್ದಾರೆ. 5 ವರ್ಷ ಆಗಿದೆ ಸರ್. 5 ವರ್ಷದಿಂದ ಅದೇನೋ ಕೇಸು ಅದು ಇದು ಅಂದ್ಬಿಟ್ಟು ಅಷ್ಟು ಇದು ಮಾಡಿದ್ರು. ಅಕ್ಟೋಬರ್ ಅಲ್ಲಿ ಎಕ್ಸಾಮ್ ಮಾಡಿದ್ದಾರೆ, ಡಿಸೆಂಬರ್ಗೆ ರಿಸಲ್ಟ್ ಬಿಟ್ಟಿದ್ದಾರೆ. 2 ತಿಂಗಳಲ್ಲಿ ನೀವು ಸಿದ್ಧತ್ವ ಮಾಡ್ತಿದೀವಿ ಸರ್. ಓಟ ಏನು ಮಾಡ್ದಂಗ ಆಫೀಸ್ ಹತ್ರ ಓಡಾಡಿ ಓಡಾಡಿ ನಮಗೆ ಗೊತ್ತು ಆ ನೋವು ಏನು ಅಂತ. ಇವಾಗ ಏನಕ್ಕೆ ಈ ತರ ಲೇಟ್ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು 15 ದಿವಸ ಅಂತ ಹೇಳ್ತಾರು, ಹಂಗೆ ಲೇಟ್ ದಿನ ಕಡಿಮೆ ಮಾಡ್ಕೊಂಬಂದು ಆರ್ಡರ್ ಕಾಪಿ ಕೊಡ್ತಾರೆ ಅಂತ ನಾವು ಅವ್ರು ಇನ್ನೂ 15 ದಿವಸ ಮುಂದಕ್ಕೆ ಹೋಗ್ತಾ ಇದೆ, ಬಟ್ ಇನ್ನೂ ಬರ್ತಾನೆ ಇಲ್ಲ ಅವರು. ಎಲ್ಲಾದ್ರಲ್ಲೂ ಗ್ಯಾರಂಟಿ ಕೊಡ್ತಾರೆ, ಇದ್ರಲ್ಲಿ ಯಾಕೆ ಗ್ಯಾರಂಟಿ ತೋರಿಸ್ತಾ ಇಲ್ಲ ಅವರು? ಗ್ಯಾರಂಟಿ ಸರ್ಕಾರ ಅಂತ ಹೇಳ್ಕೊಂಡ್ರೆ ಆಗಲ್ಲ, ಮಾಡಿ ತೋರಿಸ್ಬೇಕು ಕೆಲ್ಸನ. ಅವಾಗ್ಲೇ ಎಲ್ಲಾರ್ಗು ಒಂದ್ ಹೌದಪ್ಪ ಸರ್ಕಾರ ಗ್ಯಾರಂಟಿಯಾಗಿ ನಡ್ಕೊಂತಾ ಇದೆ ಅಂತಾರೆ. ಯಾವ್ದೋ ಒಂದ್ ಬಸ್ಸಿಂದೋ ಸಾವಿರ ರೂಪಾಯಿ ದುಡ್ಡು ಹಾಕ್ಬಿಟ್ಟು ಕರೆಂಟ್ ದುಡ್ಡು ಗ್ಯಾರಂಟಿ ಗ್ಯಾರಂಟಿ ಅಂತಾರೆ.
ಹಿಂದೆ ಬಂದ್ಬಿಡಿ, ಕರೆಕ್ಟಾಗಿದೆ, ನೀವು ನಿಂತ್ಕೊಂಡು.
ಇದು ಇಷ್ಟು ಮಕ್ಕಳು ನೋವು ಅನ್ಭವಿಸ್ತಾ ಇದ್ರೆ ಅದು ಯಾವ ಗ್ಯಾರಂಟಿ? ಅವ್ರಿಗೆ ಸರಿನಾ? ಅವ್ರಿಗೆ ಸಮಾಧಾನ ಇದೆಯಾ? ಈ ತರ ಮಕ್ಳು ನೋವು ಪಡ್ತಾ ಇರೋದು ಎಷ್ಟು ನೋವು ತಿಂತಾ ಇದೀವಿ ತಮಗ್ ಗೊತ್ತು ಸರ್. ಅಕ್ಕಪಕ್ಕ ಅವಮಾನ ಅನುಭವಿಸ್ತಾ ಇದೀವಿ. ಇದ್ರೆ ಹೊರಗಡೆ ಹೋದ್ರೆ ಹೌದಾ ನಿಮ್ಮ ಮಗಳು ಕೆಲ್ಸಕ್ಕೆ ಹೋದ್ಲಾ, ಯಾವಾಗ ಮದ್ವೆ ಮಾಡ್ತೀರಾ ಅಂತ ಕೇಳ್ತಾರೆ ಸರ್. ನಾವ್ ಏನ್ ಹೇಳ್ಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ ಕೆಲ್ಸಕ್ಕೆ ಹೋಗಿ ಒಂದ್ ವರ್ಷ ಟ್ರೈನಿಂಗ್ ಮುಗಿಸೋ ಇನ್ನು ಯಾವಾಗ ಮಾಡ್ತೀರೋ ಅವ್ರು ಯಾವಾಗ ಆರ್ಡರ್ ಕಾಪಿ ಕೊಡ್ತಾರೋ ಅಂತ ಆ ತರ ಎಲ್ಲ ಬೈತಾರೆ ಸರ್. ನಾವ್ ಎಷ್ಟು ಅವಮಾನ ಅನುಭವಿಸಿದೀವಿ ಹೇಳಕ್ ಆಗಲ್ಲ ಸರ್, ಅಷ್ಟು ಅನುಭವ ಅನುಭವಿಸ್ತೀವಿ ನಾವು.
ಓಕೆ, ಈ ಒಂದು ಪ್ರತಿಭಟನೆಗೆ ಕನ್ನಡ ಪರ ಹೋರಾಟಗಾರರು ಕೂಡ ಸಾಥ್ ನೀಡಲಾಗಿದೆ. ಸರ್ಕಾರಕ್ಕೆ ಇವರ ಪರವಾಗಿ ನಿಂತು ಎಚ್ಚರಿಸಲು ಕೂಡ ಪ್ರತಿಭಟನೆಗೆ ಮುಂದಾಗಿ ನಾನು ಮಾತಾಡ್ತೀನಿ. ನೋಡ್ತಾ ಇದೀವಿ ನಾವು ಕೂಡ ಸಾಕಷ್ಟು ಅವಮಾನಗಳು ಎದುರಿಸಿಕೊಂಡು ಇವತ್ತು ಪೋಷಕರು ಜೊತೆಗೆ ಅಭ್ಯರ್ಥಿಗಳು ಕೂಡ ಇವತ್ತು ಪತ್ರಗಳನ್ನ ಹಿಡಿದು ಇವತ್ತು ಪ್ರತಿಭಟನೆ ಮುಂದಾಗಿ ನೀವು ಕೂಡ ಸಾಥ್ ನೀಡೋಕೆ ಬೇರೆ ದಿನೇಶ್ ಸರ್ಕಾರಕ್ಕೆ ಅಂತ.
ಸೊ ಇನ್ನೊಂದು ಈ ವಿಚಾರದಲ್ಲಿ ಏನು ಹೇಳಬೇಕು ಅಂತಂದ್ರೆ, ಮೊನ್ನೆ ಒಂದು ಗಮನಕ್ಕೆ ಬಂದ ಕೂಡಲೇ 402 ಜನ ಏನ್ ಇವತ್ತೊಂದು ಪಿಎಸ್ಐ ಹುದ್ದೆಯನ್ನು ಬರೆದಿದ್ದು ಬರೆದಾಗಿಯೂ ಕೂಡ ಎಲ್ಲ ಏನೋ ಒಂದು ರೂಪುರೇಷೆಗಳು ಏನೇನಿದೆ ಎಲ್ಲವೂ ಸಂಪೂರ್ಣವಾದ ಮೇಲೂ ಕೂಡ ಕೇವಲ ಈಗ ಇವರು ಡಿಮಾಂಡ್ ಮಾಡ್ತಾ ಇರೋದು ನಮ್ಗೆ ಆದೇಶ ಪ್ರತಿಯನ್ನ ಕೊಡಿ ಅಂತ ಹೇಳಿ. ಸೊ ಹಾಗಾದ್ರೆ ಕೊಡದೇನೆ ನಿಮ್ಮನ್ನ ತಡೆದಿರುವಂತ ಕೈ ಯಾವುದು, ಯಾಕೆ ತಡೆದಿದ್ದಾರೆ, ಏನ್ ಇದ್ರ ಹಿಂದೆ ಬೇರೆ ಏನಾದ್ರೂ ಹುನ್ನಾರ ಇದೆಯಾ? ಸೊ ಈಗ ಈ 402 ಜನರ ಭವಿಷ್ಯ ಏನಾಗ್ಬೇಕು ಅಂದ್ರೆ, ಇಲ್ಲಿ ಯಾರೋ ಒಬ್ರು ಒಂದು ನನಗೆ ಉದ್ಯೋಗ ಸಿಗ್ಲಿಲ್ಲ ಅಂತ ಯಾರು ಒಂದು ಆತ್ಮಹತ್ಯೆ ಮಾಡ್ಕೋಬೇಕಾ, ಸಾಯ್ಬೇಕಾ, ಅದಾದ್ಮೇಲೆ ಎಚ್ಚೆತ್ಕೊಂಡು ಈಗ ನಾವು ಆರ್ಡರ್ ಪಾಸ್ ಮಾಡ್ತೀವಿ ಅಂತ ಏನಾದ್ರು ಬರ್ತೀರಾ ನೀವು? ಇವತ್ತು ಇಷ್ಟು ಜನ ನಿಂತ್ಕೊಂಡು ನಾಳೆ ದಿನ ಈ ನಾಡಿನ ಭವಿಷ್ಯ ಇವರು ಒಂದು ಸರ್ಕಾರಿ ಹುದ್ದೆಯನ್ನ ತಗೊಂಡು ಬಂದು ಇವತ್ತು ರಾಜ್ಯದಲ್ಲಿ ಅತ್ಯಾಚಾರ ಜಾಸ್ತಿ ಆಗಿದೆ, ಕ್ರೈಮ್ಗಳು ಜಾಸ್ತಿ ಆಗಿದೆ, ನೀವೆಲ್ಲಾ ಕಡೆ ನೋಡ್ತಾ ಇದ್ದೀರಾ, ಪ್ರತಿದಿನ ನೋಡ್ತಾ ಇದೀವಿ. ಕಾರಣ ಏನು? ಸಿಬ್ಬಂದಿಗಳ ಕೊರತೆ. ಸಿಬ್ಬಂದಿಗಳ ಕೊರತೆ ಇದೆ ಅಂತ ಅಂದ್ಬಿಟ್ಟು ಜನಸಾಮಾನ್ಯರು ನಾವೆಲ್ಲರೂ ಬೇಡಿಕೆ ಇಡ್ತಾ ಇದೀವಿ, ದಯವಿಟ್ಟು ನಮ್ಗೆ ಇಲ್ಲೊಂದು ಉದ್ಯೋಗಗಳನ್ನ ತನ್ನಿ, ಇಲ್ಲಿ ನೀವು ಇವ್ರನ್ನ ಅಪಾಯಿಂಟ್ ಮಾಡಿ, ಇನ್ಸ್ಪೆಕ್ಟರ್ನ ಅಪಾಯಿಂಟ್ ಮಾಡಿ, ಸಬ್ ಇನ್ಸ್ಪೆಕ್ಟರ್ನ ಅಪಾಯಿಂಟ್ ಮಾಡಿ ಅಂತ ಹೇಳಿ. ನೀವು ಕ್ರೈಮ್ಗಳನ್ನ ಕಂಟ್ರೋಲ್ ಮಾಡ್ಬೇಕು ಅಂತಂದ್ರೆ, ನೀವು ಸರಿಯಾದ ವ್ಯವಸ್ಥೆಯನ್ನ ರೂಪಿಸ್ಬೇಕು ಅಂತಂದ್ರೆ, ಈಗ ಆಲ್ರೆಡಿ ಸಿದ್ಧ ಇರ್ತಕ್ಕಂಥ ಇವರನ್ನ ಸೇವೆಗೆ ನೀವು ಬಳಸ್ಕೊಳ್ಬೇಕಾದ್ದು ನಿಮ್ಮ ಧರ್ಮ. ದಯಮಾಡಿ ನಾನು ಮಾನ್ಯ ಗೃಹ ಮಂತ್ರಿಗಳಿಗೆ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ, ನೀವು ಕಣ್ಣು ಬಿಟ್ಟು ನೋಡಿ, ಇದು ಒಬ್ರು ಇಬ್ಬರದಲ್ಲ. ಮಾತೆತ್ತಿದ್ರೆ ನಾವು ಉದ್ಯೋಗ ಕೊಡ್ತೀವಿ, ಪ್ರತಿಯೊಬ್ಬರಿಗೂ ನಾವು ಸಮಾನವಾದ ಅವಕಾಶ ಕೊಡ್ತೀವಿ, ಓಕೆ ಒಪ್ಕೊಳ್ಳೋಣ. ಹಾಗಾದ್ರೆ ಇವರ ಪರಿಸ್ಥಿತಿ ಏನು ಮತ್ತೆ ಇವರ ಒಂದು ಮುಂದಿನ ಭವಿಷ್ಯ ಏನು ಅನ್ನೋದನ್ನ ಈಗ ನೀವು ತೀರ್ಮಾನ ಮಾಡಿ ಹೇಳ್ಬೇಕು. ಇವರಂತೂ ಪಟ್ಟಿಡಿದಿದ್ದಾರೆ, ಯಾವುದೇ ಕಾರಣಕ್ಕೂ ಈ ಆದೇಶವನ್ನ ತಗೊಳ್ಳದೆ ನಾವು ಮುಂದುವರಿಯಲ್ಲ, ಮುಂದಕ್ಕೆ ಹೋಗೋದಿಲ್ಲ ಅಂತ ಹೇಳಿ ದಯಮಾಡಿ ಇವರಿಗೆ ನ್ಯಾಯ ಕೊಡ್ಬೇಕು ಅನ್ನೋದು ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದನೂ ಇಡೀ ಇವರ ಹೋರಾಟಕ್ಕೆ ನಾವು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದೀವಿ ಸರ್.
ಒಟ್ಟಾರೆ ಕಳೆದ 20-30 ವರ್ಷದಿಂದ ಸಾಕಷ್ಟು ಕನಸುಗಳನ್ನ ಒತ್ತಿ ಓದ್ಕೊಂಡು ಇವತ್ತು ಎಲ್ಲಾ ರೀತಿಯ ಪ್ರೊಸೀಜರ್ ಅನ್ನ ಮುಗಿಸಿ ನಾಳೆ ನಾಡ್ದು ಡ್ಯೂಟಿ ಜಾಯಿನ್ ಆಗಬೇಕು ಅನ್ನೋ ಸಮಯದಲ್ಲಿ ಸರ್ಕಾರ ಆದೇಶ ಪ್ರತಿಯನ್ನ ನೀಡದೆ ಹಿಂದೇಟಾಕಿ ಮೀನಮೇಷ ಹೇಳ್ತಾ ಇದೆ. ಸೊ ಹೀಗಾಗಿ ನಮಗೆ ಆದೇಶ ಪ್ರತಿಯನ್ನ ನೀಡಿ ಅಂತೇಳಿ ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಸರ್ಕಾರ ಇನ್ನಾದ್ರೂ ಎಚ್ಚೆತ್ತು ಇವರಿಗೆ ಆದೇಶ ಪ್ರತಿ ನೀಡುತ್ತೆ ಅನ್ನೋದು ಕಾದು ನೋಡ್ಬೇಕು. ಜೊತೆ ಮಂಜುನಾಥ್ ಅಂತ ಪವರ್ ಟಿವಿ ಬೆಂಗಳೂರು.